ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಮ್ಮ ಬೆಂಗಳೂರು ಬುಲ್ಸ್ ಅಂತೂ ಮೂರಕ್ಕೆ ಮೂರು ಹೊಡ್ಕೊಂಡ ನಂತರ ಒನ್ ಆಫ್ the best ಮ್ಯಾಚಸ್ನ three ಮ್ಯಾಚಸ್ನ ಸತತವಾಗಿ ವಿನ್ ಆಗಿರುವ ನಂತರ ಯಾವ ರೀತಿ ಪಾಯಿಂಟ್ಸ್ ಟೇಬಲ್ ಇದೆ ಅನ್ನೋದನ್ನು ಈ ವಿಡಿಯೋದ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಾಗಿ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕನ್ನ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನಾನು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ ಯಾಕಪ್ಪ ಅಂತ ಹೇಳಿದರೆ, ಒಂದೊಂದು ಟೀಮ್ ಅಂತೂ ಐದಕ್ಕೈದು ವಿನ್ ಆಗಿರುವಂಥ ಟೀಮ್ಸ್ಗಳು, ಒಂದೊಂದಂತೂ ಒನ್ ಆಫ್ the three ಮ್ಯಾಚಸ್ನ ಸತತವಾಗಿ ವಿನ್ ಆಗಿರುವಂಥ ಟೀಮ್ಸ್ಗಳು. ಮತ್ತೊಂದೇನಪ್ಪ ಅಂತ ಹೇಳಿದ್ರೆ, ಫಸ್ಟಲ್ಲಿ ವಿನ್ ಹಾಕ್ಕೊಂಡದ್ದು ದರ್ಪವನ್ನು ತೋರಿಸ್ಕೊಂಡು ಇವಾಗ ಮುಗ್ಗರಿಸುವಂಥ ಟೀಮ್ಸ್ಗಳು ಎಲ್ಲ ಕೂಡ ಪಾಯಿಂಟ್ಸ್ ಟೇಬಲಲ್ಲಿ ಸಿಕ್ಕಾಪಟ್ಟೆ ಮೇಲೆ ಕೆಳಗೆ ಆಗ್ತಾ ಇರುವಂಥ ಟೀಮ್ಸ್ಗಳಂತಲೇ ಹೇಳ್ಬೋದಾಗಿದೆ. ಮೊದಲೇದಾಗಿ ಕೆಳಗಿಂದ ಬಾಟಮಿಂದ ಹೋಗೋದಾದರೆ ಬಾಟಮಲ್ಲಿರೋದು S Bengal Warriors. Bengal Warriors first ಮ್ಯಾಚ್ನ ಯಾವ ರೀತಿ ಹರಿಯಾಣ ಸ್ಟೀಲರ್ಸ್ ಮೇಲೆ ವಿನ್ ಆದರು ಗೈಸ್, ಲಿಟ್ರಲ್ ಹೇಳ್ಬೇಕು ಅಂತ ಹೇಳಿದರೆ ದಲಾಲ್ ಅವರಂತೂ, ದೇವಾಂಗ್ ದಲಾಲ್ ಅವರಂತೂ ಯಾವ ರೀತಿ ಮೀಸೆಯನ್ನು ತಿರುವಿ ಇಲ್ಲಿ ಮೇನ್ ಹಾಕ್ಕೊಂಡು ಮನ್ಪ್ರೀತ್ ಅವ್ರಿಗೆ ಅವಮಾನ ಮಾಡಿದ್ದ ಏನಂತೂ ಇಲ್ಲ. ಒಟ್ಟಿನಲ್ಲಿ ಹೋದ ಸೀಸನ್ನ ಸ್ವಲ್ಪ ಅವ್ರ ಇವ್ರ ಮಧ್ಯೆ ಏನೋ ಒಂದು ಸ್ವಲ್ಪ ಗಲಾಟೆ ಏನೋ ಇತ್ತು, ಅದಕ್ಕಾಗಿ ಅಲ್ಲಿ ಮನ್ಪ್ರೀತ್ ಅವ್ರ ನಡುವೆ ಮೀಸೆನ ತಿರುವಿದ್ರು. ಅದರ ನಂತರ ಒಂದು ಮ್ಯಾಚ್ ಅವ್ರ ಹತ್ರ ವಿನ್ ಆಗೋಕ್ಕಾಗಲಿಲ್ಲ. ಒಂದು ಮ್ಯಾಚ್ ಲಿಟ್ರಲಿ ಹೇಳ್ಬೇಕು ಅಂತ ಹೇಳಿದ್ರೆ, ನಿನ್ನೆ ಮ್ಯಾಚು ಕೂಡ ತಮಿಳ್ ತಲವಾಸ್ ಜೊತೆ ಸಿಕ್ಕಾಪಟ್ಟೆ ತೀರಾ ಒನ್ ಸೈಡ್ ಮ್ಯಾಚು. ಅಂದರೆ ದೇವಾಂಗ್ ದಲಾಲ್ ಅವರು ಆಟ ಆಡ್ತಾರೆ, ಆದರೆ ಅವ್ರದ್ದು ಮೇನ್ ಹಾಕ್ಕೊಂಡು ಡಿಫೆನ್ಸ್ ಇಲ್ಲ, ರೈಡಿಂಗಲ್ಲಿ ಅವ್ರಿಗೆ ಸಾಥ್ ಕೊಡುವಂಥ ಒಬ್ಬರು ಇಲ್ಲ ಅಂತಲೇ ಹೇಳ್ಬೋದು ಬೆಂಗಾಲ್ ವಾರಿಯರ್ಸ್ಗೆ. ಅದಕ್ಕಾಗಿ ಐದರ ಮ್ಯಾಚಲ್ಲಿ ಒಂದು ಮ್ಯಾಚ್ನ ವಿನ್ ಹಾಕ್ಕೊಂಡು ನಾಲ್ಕು ಮ್ಯಾಚ್ನ ಸೋತಿರೋದಂತಲೇ ಹೇಳ್ಬೋದಾಗಿದೆ. ನೆಕ್ಸ್ಟಲ್ಲಿ ಗುಜರಾತ್ ಜೈಂಟ್ಸ್, ಎಸ್ ಶಾದ್ಲು ಅವರ ಟೀಮ್ ಗುಜರಾತ್ ಜೈಂಟ್ಸು ಐದರಲ್ಲಿ ಒಂದು ಮ್ಯಾಚ್ನ ವಿನ್ ಆಗಿರೋದು, ಅದು ಒಂಥರ ಸ್ವಲ್ಪ ಆ್ಯಟಿಟ್ಯೂಡ್ ಟೀಮ್ ಅಂತಲೇ ಹೇಳ್ಬೋದಾಗಿದೆ ಗುಜರಾತ್ ಜೈಂಟ್ಸು. ಐದರಲ್ಲಿ ಒಂದು ಮ್ಯಾಚ್ನ ವಿನ್ ಹಾಕೊಂಡು ನಾಲ್ಕು ಸೋತಿರೋದು. ಅದೇ ರೀತಿ ಪಟ್ನಾ ಪೈರೇಟ್ಸ್ ಕಡೆ ಹೋಗೋದಾದರೆ ಐದು ಮ್ಯಾಚಸ್ಸಲ್ಲಿ ಒಂದೇ ಮ್ಯಾಚಸ್ನ ವಿನ್ ಆಗಿರೋದು, ನಾಲ್ಕು ಮ್ಯಾಚಸ್ನ ಸೋತಿರೋದು. ಇಲ್ಲಿ ಮನೀಂದರ್ ಸಿಂಗ್ ಅವರ ಅಯ್ಯಣ್ಣ ಅವರ ಟೀಮು ಎಲ್ಲ ಕೂಡ ಕ್ಲೋಸ್ ಮಾರ್ಜಿನ್ ಬಂದ್ಕೊಂಡು ಸೋಲುವಂಥ ಟೀಮ್ ಆಗಿದೆ ಪಟ್ನಾ. ನೆಕ್ಸ್ಟಲ್ಲಿ ಹರಿಯಾಣ ಸ್ಟೀಲರ್ಸ್ ಕಡೆ ಹೋಗೋದಾದರೆ ಇಲ್ಲಿ ಮೇನ್ ಹಾಕೊಂಡು ನವೀನ್ ಕುಮಾರ್ ಎಕ್ಸ್ಪ್ರೆಸ್ ಅವರು ಇಂಜುರಿ ಆಗಿರೋದು ಮೇನ್ ಕನ್ಸರ್ನ್ ಆಗ್ತಾ ಇದೆ ಹರಿಯಾಣಗೆ. ನಾಲ್ಕು ಮ್ಯಾಚಸ್ಸಲ್ಲಿ ಎರಡು ವಿನ್ ಆಗಿರೋದು, ಅದೇ ರೀತಿ ಎರಡು ಸೋತಿರೋದು. ನೆಕ್ಸ್ಟಲ್ಲಿ ಯು ಪಿ ಯೋಧಸ್ಗೆ ಹೋಗೋದಾದರೆ ನಾಲ್ಕು ಮ್ಯಾಚಸ್ಸಲ್ಲಿ ಎರಡು ಮ್ಯಾಚಸ್ನ ವಿನ್ ಆಗಿರೋದು, ಅದೇ ರೀತಿ ಎರಡು ಸೋತಿರೋದು. ಇಲ್ಲಿ ಗಗನ್ ಗೌಡ್ ಅವರ ಕಾಂಟ್ರಿಬ್ಯೂಷನಿಂದ ಯು ಪಿ ಯೋಧ ವಿನ್ ಆಗ್ತಿರೋದು ಅಷ್ಟೇ ಬಿಟ್ಟರೆ ಇಲ್ದಿದ್ರಂತೂ ಏನೂ ಕೂಡ ಅವ್ರದ್ದು ರೈಡಿಂಗ್ ಡಿಪಾರ್ಟ್ಮೆಂಟ್ ಇಲ್ಲ. ಯು ಪಿ ಯೋಧಸ್ದು ಕೂಡ ಡಿಫೆನ್ಸು ಕೂಡ ಸಿಕ್ಕಾಪಟ್ಟೆ ತೀರಾ ಕಡಿಮೆ ಇದೆ. ನೆಕ್ಸ್ಟಲ್ಲಿ ಹೋಗೋದಾದರೆ Jaipur Pink Panthers, yes Jaipur Pink Panthers ಐದು ಮ್ಯಾಚಸ್ಗಳಲ್ಲಿ ಎರಡು ಮ್ಯಾಚಸ್ನ ವಿನ್ ಆಗಿದೆ, ಅದೇ ರೀತಿಯಾಗಿ ಮೂರು ಮ್ಯಾಚಸ್ನ ಸೋತಿದೆ ಅಂತಲೇ ಹೇಳ್ಬೋದಾಗಿದೆ ಜೈಪುರ್ ಪಿಂಕ್ ಪ್ಯಾನ್ಸಸ್ಸು. ಇದರಲ್ಲಿ ಮೇನ್ ಹಾಕೊಂಡು ನಿತಿನ್ ಧನ್ಕರ್ ಅವರು ರೈಡಿಂಗ್ ಮೇಲೆ ಹೆಚ್ಚಿನದಾಗಿ ಕಾಂಟ್ರಿಬ್ಯೂಷನ್ ಆಗ್ತಾ ಇದೆ ಬಿಟ್ಟರೆ ಮತ್ತೆ ಯಾರೂ ಕೂಡ ಕಾಂಟ್ರಿಬ್ಯೂಷನ್ ಕೊಡ್ತಾ ಇಲ್ಲ. ನೆಕ್ಸ್ಟಲ್ಲಿ ತಮಿಳ್ ತಲೈವಾಸ್, ಎಸ್ ತಮಿಳ್ ತಲೈವಾಸ್ ಇವಾಗ ನಾಲ್ಕು ಮ್ಯಾಚಸ್ಸಲ್ಲಿ ಎರಡು ಮ್ಯಾಚಸ್ನ ವಿನ್ ಆಗಿರೋದು, ಅದೇ ರೀತಿ ಎರಡು ಸೋತಿರೋದಂತಲೇ ಹೇಳ್ಬೋದಾಗಿದೆ ತಮಿಳ್ ತಲೈವಾಸು. ನೆಕ್ಸ್ಟಲ್ಲಿ ಬಂದ ಟಾಪ್ ಫೈವಲ್ಲಿರುವಂಥ ನಮ್ಮ Bengaluru Bulls, yes Bengaluru Bulls ಆರು ಮ್ಯಾಚಸ್ಸಲ್ಲಿ ಮೂರು ಮ್ಯಾಚಸ್ನ ವಿನ್ ಆಗಿರೋದು, ಅದೇ ರೀತಿ ಮೂರು ಮ್ಯಾಚಸ್ನ ಸೋತಿರೋದು. ಮೂರು ಮ್ಯಾಚಸ್ ಅಂದರೆ ಫಸ್ಟ್ ಮೂರು ಮ್ಯಾಚಸ್ನ ನಮ್ಮ ಬೆಂಗಳೂರು ಸಿಕ್ಕಾಪಟ್ಟೆ ಅಜೀಬಾಗಿ ಸೋತಿರೋದು. ಅಂದರೆ ಫಸ್ಟ್ ಪುಣೇರಿ ಜೊತೆ ಬಿಡಿ, ನೆಕ್ಸ್ಟ್ ಎರಡಕ್ಕೆ ಎರಡು you Mumba, ಅದೇ ರೀತಿಯಾಗಿ ದಬಂಗ್ ದಿಲ್ಲಿ ಜೊತೆ ಸಿಕ್ಕಾಪಟ್ಟೆ ಅಜೀಬಾಗಿ ಸೋತಿರೋದು ನಮ್ಮ ಬೆಂಗಳೂರು ಬುಲ್ಸ್ ಅಂತಲೇ ಹೇಳ್ಬೋದಾಗಿದೆ.
ನೆಕ್ಸ್ಟಲ್ಲಿ ಹೋಗೋದಾದರೆ ತೆಲುಗು ಟೈಟನ್ಸು ಸಾಲಿಡ್ ಬೌನ್ಸ್ ಬ್ಯಾಕ್ನ ಆಗಿರೋದು. ಐದು ಮ್ಯಾಚಸ್ಸಲ್ಲಿ ಮೂರು ಮ್ಯಾಚಸ್ನ ವಿನ್ ಹಾಕೊಂಡು ಎರಡು ಮ್ಯಾಚಸ್ನ ಲಾಸ್ ಆಗಿರೋದು. ಒನ್ ಆಫ್ the best. ಒಂದು ಕಡೆ ಭರತ್ ಹೂಡ ಅವರು, ಅದೇ ರೀತಿಯಾಗಿ ಕ್ಯಾಪ್ಟನ್ ಅವರು ಒಳ್ಳೆಯದಾಗಿ ಆಟ ಆಡ್ತಿರೋದ್ರಿಂದ ಅವರು team one of the high five ಆಗ್ತಾ ಇರುವಂಥ ಲಕ್ಷಣಗಳು ಕಾಣಿಸ್ತಾರೆ ತೆಲುಗು ಟೈಟನ್ಸ್. ಇವರು ಒಳ್ಳೇದಿದೆ ಅವ್ರದ್ದು ಕೂಡ. ಡಿಫೆನ್ಸ್ ಕೂಡ ಅಷ್ಟೇ ಒಳ್ಳೇದು ಹಾಕೊಂಡಿದೆ. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟು ಕೂಡ ಸಾಲಿಡ್ ಹಾಕೊಂಡಿರೋದು. ನೆಕ್ಸ್ಟಲ್ಲಿ ಹೋಗೋದಾದರೆ you Mumba. S, you Mumba Sunil Kumar ಅವರ ಟೀಮ್, ಅಂದರೆ ಜಫರ್ ದನಿಸ್ ಅವರು ಇರುವಂಥ ಟೀಮು you Mumba. ಆರು ಮ್ಯಾಚಸ್ನ ಆಟ ಆಡ್ಕೊಂಡು ನಾಲ್ಕು ಮ್ಯಾಚ್ನ ವಿನ್ ಆಗಿರೋ, ಅದೇ ರೀತಿ ಎರಡೇ ಎರಡು ಮ್ಯಾಚ್ನ ಸೋತಿರೋದು. ಇವರು ಕೂಡ ಕಾಂಪಿಟೇಷನ್ ಕೊಡುವಂಥದ್ದು ಹೌದು. ಅದೇ ರೀತಿ ನೆಕ್ಸ್ಟಲ್ಲಿ ಪುಣೇರಿ ಪಲ್ಟನ್ಸ್ ಆರು ಮ್ಯಾಚಸ್ಸಲ್ಲಿ ನಾಲ್ಕು ಮ್ಯಾಚಸ್ನ ವಿನ್ ಹಾಕೊಂಡು ಎರಡು ಮ್ಯಾಚಸ್ನ ಮಾತ್ರ ಸೋತಿರೋದು. ನೆಕ್ಸ್ಟಲ್ಲಿ ಫಸ್ಟಲ್ಲಿರುವಂಥ ಟೇಬಲ್ ಟಾಪರ್ ಆಗಿರುವಂಥ ದಬಂಗ್ ದಿಲ್ಲಿ. ಎಸ್, ದಬಂಗ್ ದಿಲ್ಲಿ ಐದು ಮ್ಯಾಚಸ್ನ ಆಟ ಆಡಿರೋದು, ಐದಕ್ಕೈದು ವಿನ್ ಹಾಕೊಂಡು ಜೀರೋ ಲಾಸ್. ಆ ರೀತಿ ಟಾಪಲ್ಲಿ ಆಶು ಮಲ್ಲಿಕ್ ಅವರು ನನ್ನ ಪ್ರಕಾರ ಹೋದ ಮ್ಯಾಚ್ ಇಂಜುರಿ ಆಗಿದ್ದರು ಕೊನೆ ಕ್ಷಣದಲ್ಲಿ, ಏನೋ ಗೊತ್ತಿಲ್ಲ ರಿಕವರಿ ಆಗಿದ್ದಾರೆ, ಅಷ್ಟೊಂದು ಮೇನ್ ಇಂಜುರಿ ಏನಲ್ಲ. ಅದು ರೈಡಿಂಗಲ್ಲಿ ಒಳ್ಳೆದಾಗಿ ಕ್ಲಿಕ್ ಮಾಡಿಕೊಂಡು ದಬಂಗ್ ದಿಲ್ಲಿಗೆ ಒನ್ ಸೈಡ್ ಮಾಡಿಕೊಟ್ಟು ಹೋಗ್ತಾರೆ ಅಂತಲೇ ಹೇಳ್ಬೋದು. ನೆಕ್ಸ್ಟಲ್ಲಿ ಅವರು ಬೆಂಚ್ ಹೋಗಿ ಕೂತ್ಕೊಂಡ್ರು ಕೂಡ ಇವರು ಅದನ್ನೇ ಕಂಟಿನ್ಯೂ ಮಾಡಿದ್ರೆ ಸಾಕಾಗುತ್ತೆ, ಸ್ವಲ್ಪ ಟೈಮ್ ವೇಸ್ಟ್ ಮಾಡೋದು, ಏನೋ ಸ್ಲೋ ಡೌನ್ ಮಾಡಿದ್ರೆ ಸಾಕಾಗುತ್ತೆ ದಬಂಗ್ ದಿಲ್ಲಿಗೆ. ಆ ರೀತಿ ಅಶು ಮಲ್ಲಿಕ್ ಅವ್ರು ಮಾಡಿಕೊಡ್ತಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ಅಶು ಮಲ್ಲಿಕ್ ಅವ್ರು ಇರೋ ತನಕ ದಬಂಗ್ ದಿಲ್ಲಿ ಗೆಲುವು ನೋಟು ಮುಂದುವರಿತಾನೇ ಇರುತ್ತೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಒಟ್ಟಿನಲ್ಲಿ ಟಾಪ್ ಟ್ವೆಲ್ತ್ ಟೀಮ್ಸ್ಗಳಲ್ಲಿ ಟಾಪ್ ಸಿಕ್ಸಲ್ಲಿರುವಂಥ ಟೀಮ್ಸ್ಗಳಿಗೆ ಸಾಲಿಡ್ ಬೌನ್ಸ್ ಬ್ಯಾಕ್ ಮಾಡ್ಕೊಂಡಿರೋದು ಇವಾಗ ನೋಡ್ತಾ ಇರೋ ಮಟ್ಟಿಗೆ. ಯಾರೇ ಏನೇ ಆಗಲಿ ನಮ್ಮ ಬೆಂಗಳೂರು ಬುಲ್ಸ್ ಆಟ ಆಡಿರುವಂಥ ಎಲ್ಲ ಮ್ಯಾಚಸ್ನ ವಿನ್ ಆಗ್ತೋದ್ರೆ ಸಾಕು. ನೆಕ್ಸ್ಟಲ್ಲಿ ಯಾವ ಟೀಮ್ ಬರಲಿ ಬೇಕಾದರೆ ಇರಲ್ಲ ಅಷ್ಟೇ. ನಮ್ಮ ಬೆಂಗಳೂರು ಬುಲ್ಸ್ ಒಂದು ಟಾಪಲ್ಲಿ ಹೋಗ್ತಾ ಇದೆ ಸಾಕು. ಪಾಯಿಂಟ್ಸ್ ಟೇಬಲಲ್ಲಿ ಎಲ್ಲ ಮ್ಯಾಚಸ್ನು ವಿನ್ ಆಗ್ತದೆ. ನನ್ನ ಪ್ರಕಾರ ನಾಡಿದ್ದು ಆಚೆ ನಾಡಿದ್ದು ಎರಡೂ ಕಂಟಿನ್ಯೂ ಮ್ಯಾಚಸ್ಗಳಿವೆ ನಮ್ಮ ಬೆಂಗಳೂರು ಬುಲ್ಸ್ಗೆ. ನೋಡುವ. ಅದೇ ರೀತಿ ಮತ್ತೊಂದು ಬಿಗ್ ಅಪ್ಡೇಟ್ ಏನಪ್ಪ ಅಂತ ಹೇಳಿದ್ರೆ ನಮ್ಮ ಬೆಂಗಳೂರು ಬುಲ್ಸ್ನ ಇಂಜುರಿ ಪ್ಲೇಯರ್ ಎಸ್ ಆಶೀಶ್ ಮಲ್ಲಿಕ್ ಅವರು ಏನು ಇಂಜುರಿ ಆಗಿದೆ, ನನ್ನ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ಒಂದು ಹಾಂ ಸೆಕೆಂಡ್ ಫಸ್ಟ್ ಹಾಫಲ್ಲೇ ಸೆಕೆಂಡ್ ಟರ್ಮಲ್ಲೇ ನಮ್ಮ ಆಶು ಮಲ್ಲಿಕ್ ಅವ್ರಿಗೆ ಆಶೀಶ್ ಮಲ್ಲಿಕ್ ಅವ್ರಿಗೆ ಇಂಜುರಿ ಆಗಿರೋದು, ಶೋಲ್ಡರ್ ಇಂಜುರಿ. ಅದರಿಂದ ನಮ್ಮ ಪಾಯಿಂಟು ಹೋಯ್ತು, ಅದು ಬಿಟ್ಟಾಕಿ ಮೇನ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವ್ರಿಗೆ ಶೋಲ್ಡರ್ ಇಂಜುರಿ ಆಗಿರೋದ್ರಿಂದ ಮೇನ್ ನಮ್ಮ ರೈಡಿಂಗ್ ಡಿಪಾರ್ಟ್ಮೆಂಟ್ ನಮ್ಮ ಬೆನ್ನೆಲುಬು ಎಸ್ ಸಪೋರ್ಟ್ ರೈಡರ್ ಹಾಕೊಂಡು ಅಲ್ರಿಜಾ ಮಿರ್ಜಾನಿ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡು ಆಶೀಶ್ ಮಲ್ಲಿಕ್ ಅವರು ಒಳ್ಳೆ ಟಚಸ್ನ ಅದೇ ರೀತಿಯಾಗಿ ಒಳ್ಳೆ ಕಿಕ್ಸ್ಗಳನ್ನ ಹೊಡಿತಿದ್ರು ಆಶೀಶ್ ಮಲ್ಲಿಕ್ ಅವರು. ಇವಾಗ ಅವ್ರನ್ನೊಂದು ಇಂಜುರಿ ಆಗಿರೋದನ್ನ ನಮ್ಮ ಬೆಂಗಳೂರು ಬುಲ್ಸ್ ಸ್ವಲ್ಪ ದಡಬಡಿಕೆ ಆಗೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ನೋಡು, ಏನಾದರೂ ಕಮ್ಬ್ಯಾಕ್ ಮಾಡ್ತಾರೆ ಇನ್ನು ನಾಳೆ ನಾಡ್ದು ಇನ್ನೂ ಕೂಡ ಏನೂ ಅಪ್ಡೇಟ್ ಬರಲಿಲ್ಲ, ಅವ್ರು ರೂಲ್ಡ್ ಔಟ್ ಅಥವಾ ಮೇನ್ ಇಂಜುರಿ ಆಗಿದೆಯಾ ಅಂತ. ನೋಡ, ನನ್ನ ಪ್ರಕಾರ ಕಮ್ಬ್ಯಾಕ್ ಮಾಡುವಂಥ ಕೇಪಬಿಲಿಟಿ ಹೆಚ್ಚಿನ ಕಾಣಿಸ್ತಾ ಇದೆ ಆಶೀಶ್ ಮಲ್ಲಿಕ್ ಅವ್ರದ್ದು. ನೋಡು ಏನು ಆಗತ್ತೆ ಅಂತ. ಇದಿಷ್ಟು ನಮ್ಮ ಪಿ ಕೆ ಎಲ್ನ ಪಾಯಿಂಟ್ಸ್ ಟೇಬಲ್ ಯಾವ ರೀತಿ ಇದೆ. ನಮ್ಮ Bengaluru Bulls back to back three ಮ್ಯಾಚಸ್ನ ಹೊಡೆದ ನಂತರ ಸತತ ಮೂರು ಜಯ. ಅದೇ ರೀತಿಯಾಗಿ ದಬಂಗ್ ದಿಲ್ಲಿ ಕೂಡ ಐದಕ್ಕೈದು ಟೇಬಲ್ ಟಾಪರ್. ಅದೇ ರೀತಿ ಬಾಟಮಲ್ಲಿ ಯಾವ್ಯಾವ ಟೀಮ್ಸ್ಗಳು ಇವೆ ಅನ್ನೋದನ್ನು ತಿಳಿಸ್ಕೊಟ್ಟಿದ್ದೇನೆ ನಿಮಗೆ. ನಿಮಗೆ ವಿಡಿಯೋ ಸೆಲೆಕ್ಷನ್ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಪಿಕಿನ ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.